ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಪ್ರೀತಿಯ ಆಸ್ಟ್ರೋ ರಾಶಿ ಚಾನೆಲ್ಗೆ. ಇಂದು ನಾವು ನೋಡೋಣ ಇವತ್ತಿನ ನವೆಂಬರ್ 6, 2025ರ ರಾಶಿ ಭವಿಷ್ಯ. ಮೇಷದಿಂದ ಮೀನವರೆಗೆ ಎಲ್ಲ ರಾಶಿಗಳಿಗೂ ಯಾವ ರೀತಿಯ ಫಲಗಳು ಕಾದಿವೆ ಎಂಬುದನ್ನು ವಿಡಿಯೋ ಕೊನೆಯವರೆಗೆ ತಪ್ಪದೆ ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮೇಷರಾಶಿ ಏರೀಸ್. ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚು. ಹೊಸ ಅವಕಾಶಗಳು ಎದುರಾಗಬಹುದು. ಪ್ರೀತಿ, ಸಂಗಾತಿಯೊಂದಿಗೆ ಸಣ್ಣ ಅಂತರ ಉಂಟಾಗಬಹುದು, ಶಾಂತವಾಗಿ ಮಾತನಾಡಿ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಸಿಗಬಹುದು, ಅದರಿಂದ ಮುಂದಿನ ಉತ್ತೇಜನ ಸಾಧ್ಯ. ವೈಯಕ್ತಿಕ ಆರೋಗ್ಯದ ಕಡೆ ಗಮನ ಕೊಡಿ, ನೀರಿನ ಸೇವನೆ ಹೆಚ್ಚಿಸಿ. ವೃಷಭರಾಶಿ ಟಾರಸ್. ನಿಮ್ಮ ಧೈರ್ಯ ಹಾಗೂ ತಾಳ್ಮೆಯಿಂದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಪ್ರೀತಿ, ಹಳೆಯ ಪ್ರೇಮ ಸಂಬಂಧ ಪುನಃ ಪ್ರಾರಂಭವಾಗುವ ಸಾಧ್ಯತೆ. ಕೆಲಸ, ಹಣಕಾಸಿನಲ್ಲಿ ಪ್ರಗತಿ, ಆದರೆ ಖರ್ಚು ನಿಯಂತ್ರಿಸಿ. ವೈಯಕ್ತಿಕ, ಕುಟುಂಬದಲ್ಲಿ ಸಣ್ಣ ವಿಚಾರದಿಂದ ಭಿನ್ನಾಭಿಪ್ರಾಯ ಸಾಧ್ಯ, ಸಹನೆಯಿಂದ ನಡೆದುಕೊಳ್ಳಿ. ಮಿಥುನ ರಾಶಿ ಜೆಮನೈ. ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸಂವಹನದಲ್ಲಿ ಎಚ್ಚರಿಕೆ ವಹಿಸಿ. ಪ್ರೀತಿ, ಸಂಗಾತಿಯಿಂದ ಹೊಸ ಆನಂದದ ಸುದ್ದಿಗಳು. ಕೆಲಸ, ಅಧಿಕೃತ ವ್ಯಕ್ತಿಗಳಿಂದ ಪ್ರಶಂಸೆ ಸಿಗಬಹುದು. ವೈಯಕ್ತಿಕ, ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಕಟಕರಾಶಿ ಕ್ಯಾನ್ಸರ್. ಇಂದು ಮನಸ್ಸು ಶಾಂತವಾಗಿರುತ್ತದೆ. ಕುಟುಂಬದವರ ಬೆಂಬಲ ಸಿಗುತ್ತದೆ. ಪ್ರೀತಿ, ಹೊಸ ಪ್ರೇಮ ಪ್ರಾರಂಭಕ್ಕೆ ಉತ್ತಮ ದಿನ. ಕೆಲಸದಲ್ಲಿ ಸ್ಥಿರತೆ ಮತ್ತು ವಿಶ್ವಾಸ ಬೆಳೆಸಿಕೊಳ್ಳುವ ಕಾಲ. ವೈಯಕ್ತಿಕ, ಮನೆ ಸುಧಾರಣೆ ಅಥವಾ ಹೊಸ ಯೋಜನೆಗೆ ಶುಭಾರಂಭ. ಸಿಂಹರಾಶಿ ಲಿಯೋ. ಉತ್ಸಾಹದಿಂದ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಆತ್ಮವಿಶ್ವಾಸ ನಿಮ್ಮ ಬಲ. ಪ್ರೀತಿ, ಸಂಗಾತಿಯೊಂದಿಗೆ ಸಂಬಂಧ ಗಾಢವಾಗುತ್ತದೆ. ಕೆಲಸ, ಹೊಸ ಯೋಜನೆಗಳಲ್ಲಿ ಭಾಗಿಯಾಗುವ ಅವಕಾಶ. ವೈಯಕ್ತಿಕ, ನಿಮ್ಮ ಪ್ರಯತ್ನಗಳು ಫಲಿತಾಂಶ ನೀಡುತ್ತವೆ. ಕನ್ಯಾರಾಶಿ ವರ್ಗೋ. ಇಂದು ನಿಮಗೆ ಶ್ರಮ ಹೆಚ್ಚಾದರೂ ಫಲ ಸಿಗುತ್ತದೆ. ಪ್ರೀತಿ ಸಂಬಂಧದಲ್ಲಿ ನಂಬಿಕೆ ಕಾಪಾಡಿಕೊಳ್ಳಿ. ಕೆಲಸ, ಅಧಿಕಾರಿಗಳ ಮೆಚ್ಚುಗೆ ಸಿಗುತ್ತದೆ. ವೈಯಕ್ತಿಕ, ಆರೋಗ್ಯದಲ್ಲಿ ಸಣ್ಣ ತೊಂದರೆ ಉಂಟಾಗಬಹುದು, ವಿಶ್ರಾಂತಿ ಅಗತ್ಯ. ತುಲಾರಾಶಿ ಲಿಬ್ರಾ. ಸಾಮಾಜಿಕ ಸಂಪರ್ಕಗಳಿಂದ ಲಾಭ. ಹೊಸ ಜನರ ಪರಿಚಯ ನಿಮಗೆ ಉಪಕಾರಿಯಾಗಬಹುದು. ಪ್ರೀತಿ, ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳು ಕಳೆಯುವಿರಿ. ಕೆಲಸ, ಹೊಸ ಅವಕಾಶಗಳು ಎದುರಾಗುತ್ತವೆ. ವೈಯಕ್ತಿಕ, ಮನಸ್ಸು ಖುಷಿಯಿಂದ ತುಂಬಿರುತ್ತದೆ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಇಂದು ಅಚ್ಚರಿ ಘಟನೆಯೊಂದು ನಡೆಯಬಹುದು. ಪ್ರೀತಿ, ಹಳೆಯ ತಪ್ಪುಗಳನ್ನು ಮರೆತು ಹೊಸ ಆರಂಭ ಮಾಡಬಹುದು. ಕೆಲಸ, ಹೂಡಿಕೆಗಳಲ್ಲಿ ಎಚ್ಚರಿಕೆಯಿಂದಿರಿ. ವೈಯಕ್ತಿಕ, ಆತ್ಮವಿಶ್ವಾಸದಿಂದ ನಡೆದುಕೊಂಡರೆ ಯಶಸ್ಸು ನಿಮ್ಮದಾಗುತ್ತದೆ. ಧನುರಾಶಿ ಸ್ಯಾಜಿಟೇರಿಯಸ್. ಯೋಜನೆಗಳಲ್ಲಿ ಮುನ್ನಡೆ, ಒಳ್ಳೆಯ ಸುದ್ದಿಗಳು ಬರಬಹುದು. ಪ್ರೀತಿ, ಸಂಗಾತಿಯ ಪ್ರೀತಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಕೆಲಸ, ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧ್ಯ. ವೈಯಕ್ತಿಕ, ಪ್ರಯಾಣಕ್ಕೆ ಶುಭ ಸಮಯ.
ಮಕರ ರಾಶಿ ಕ್ಯಾಪ್ರಿಕಾನ್. ಕೆಲಸದಲ್ಲಿ ಒತ್ತಡ ಹೆಚ್ಚಾದರೂ ಫಲ ಮಧುರವಾಗಿರುತ್ತದೆ. ಪ್ರೀತಿ, ಪ್ರೀತಿಯಲ್ಲಿ ಅರ್ಥಭೇದ ಸಾಧ್ಯ, ಶಾಂತವಾಗಿರಿ. ಕೆಲಸ, ಉನ್ನತಿ ಅಥವಾ ಹೊಸ ಕೆಲಸದ ಅವಕಾಶ. ವೈಯಕ್ತಿಕ, ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ಕುಂಭರಾಶಿ ಅಕ್ವೇರಿಯಸ್. ಹೊಸ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರಿ. ಪ್ರೀತಿ, ಸಂಬಂಧದಲ್ಲಿ ಚಿಕ್ಕ ಅಸಮಾಧಾನವಿರಬಹುದು, ಸಂಭಾಷಣೆ ಪರಿಹಾರ. ಕೆಲಸ, ಕೆಲಸದ ಸ್ಥಳದಲ್ಲಿ ಹೊಸ ಕಲಿಕೆಯ ಅವಕಾಶ. ವೈಯಕ್ತಿಕ, ಆಧ್ಯಾತ್ಮಿಕ ಚಟುವಟಿಕೆಗಳು ಮನಶಾಂತಿ ತರಬಹುದು. ಮೀನರಾಶಿ ಪೈಸೆಸ್. ಸೃಜನಾತ್ಮಕ ಆಲೋಚನೆಗಳು ಯಶಸ್ಸಿಗೆ ದಾರಿ ತೋರಿಸುತ್ತವೆ. ಪ್ರೀತಿ, ಸಂಗಾತಿಯಿಂದ ಸಂತೋಷದ ಕ್ಷಣಗಳು. ಕೆಲಸ, ಹಣಕಾಸಿನಲ್ಲಿ ಸುಧಾರಣೆ. ವೈಯಕ್ತಿಕ, ಮನೆಯಲ್ಲಿ ಹರ್ಷದ ವಾತಾವರಣ. ಇದು ಇಂದಿನ ದಿನದ ರಾಶಿ ಭವಿಷ್ಯ ಸ್ನೇಹಿತರೆ. ನಿಮ್ಮ ದಿನ ಸಕಾರಾತ್ಮಕ ಶಕ್ತಿಯಿಂದ ತುಂಬಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ರಾಶಿಯವರಿಗೆ ಶೇರ್ ಮಾಡಿ ಮತ್ತು ಇನ್ನೂ ರಾಶಿ ಭವಿಷ್ಯ ಹಾಗೂ ಆರೋಗ್ಯ ಸಲಹೆಗಳಿಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.